ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಗುರುಪೂರ್ಣಿಮೆ ಬಗ್ಗೆ ನಾನಿವತ್ತು ಗೊತ್ತಿರೋದನ್ನ ಸ್ವಲ್ಪ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ನನಗೆ ಹಾಗೆ ಲಾಸ್ಟಿಗೆ ನೋಡಿ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾಳೆ ಗುರುಪೂರ್ಣಿಮೆ ಬಗ್ಗೆ ನಾನು ಸ್ವಲ್ಪ ಏನನ್ನೋದು ನಾನು ಇವತ್ತು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದರ ಅರ್ಥ ಗುರುಬ್ರಹ್ಮ ಗುರುವೇ ವಿಷ್ಣು ಗುರುವೇ ಮಹೇಶ್ವರ. ಗುರುವು ನಿಜವಾಗಿಯೂ ಪರಬ್ರಹ್ಮ ಅಂತ ಆ ಗೌರವಾತ್ಮಿಕ ಗುರುಗಳಿಗೆ ನಮಸ್ಕಾರಗಳು. ಹಾಗಾದರೆ ಗುರುಪೂರ್ಣಿಮೆ ಎಂದರೇನು? ಗುರುಪೂರ್ಣಿಮೆಯ ನಿಜವಾದ ಅರ್ಥ ಏನು? ಈ ವಿಡಿಯೋದಲ್ಲಿ ನೋಡೋಣ. ಹಾಗಿದ್ರೆ ಬನ್ನಿ. ಆಷಾಢ ಮಾಸದಲ್ಲಿ ಅಂದರೆ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಬರುವಂತಹ ಹುಣ್ಣಿಮೆ ಎಂದು ಆಚರಣೆ ಮಾಡಲಾಗುತ್ತದೆ. ಗುರುಪೂರ್ಣಿಮೆಯು ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ ದಿನವಾಗಿದೆ. ಇದು ಮಾರ್ಗದರ್ಶಕ ದೀಪಗಳು ಮತ್ತು ಜ್ಞಾನವನ್ನು ನೀಡುವವರಾಗಿ ಕಾರ್ಯನಿರ್ವಹಿಸುವ ಗುರುಗಳಿಗೆ ಆಳವಾದ ಗೌರವ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಸಮಯ ಅಂತಾನೆ ಹೇಳಬಹುದು. ಗುರು ಎಂಬ ಪದವು ಕತ್ತಲೆಯನ್ನು ಹೋಗಲಾಡಿಸುವವನು ಎಂದು ಅನುವಾದಿಸುತ್ತದೆ. ಇದು ಜ್ಞಾನವನ್ನು ತೊಡೆದು ಹಾಕುವಲ್ಲಿ ಹಾಗೆ ಜ್ಞಾನೋದಯದ ಹಾದಿಯಲ್ಲಿ ಬೆಳೆಸುವಲ್ಲಿ ಅವರು ವಹಿಸುವ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಇದು ಸಾಂಪ್ರದಾಯಿಕವಾಗಿ ಈ ದಿನವು ಮಹಾಭಾರತ ಮತ್ತು ವೇದಗಳಂತಹ ಅನೇಕ ಮೂಲಭೂತ ಹಿಂದೂ ಗ್ರಂಥಗಳನ್ನು ಸಂಕಲಿಸಿ ಸಂಪಾದಿಸಿದ ಕೀರ್ತಿಗೆ ಪಾತ್ರರಾದ ಪೂಜ್ಯ ಋಷಿ ವ್ಯಾಸರನ್ನು ಗೌರವಿಸುತ್ತೆ. ಗುರು ಶಿಷ್ಯ ಅಂದರೆ ಶಿಕ್ಷಕ ಶಿಷ್ಯ ಶ್ರೀಮಂತ ಸಂಪ್ರದಾಯವನ್ನು ಇಲ್ಲಿ ಆಚರಣೆ ಮಾಡಲಾಗುತ್ತೆ. ಅಲ್ಲಿ ವಿದ್ಯಾರ್ಥಿಗಳು ತಮ್ಮ ಜ್ಞಾನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ತಮ್ಮ ತಮ್ಮ ಗುರುಗಳಿಗೆ ಅಪಾರ ಋಣಿಯಾಗಿದ್ದಾರೆ ಎಂದು ಒಪ್ಪಿಕೊಳ್ಳುತ್ತಾರೆ. ಇದು ಗುರುಗಳಿಗೆ ಅರ್ಪಣೆ, ಪ್ರಾರ್ಥನೆ ಮತ್ತು ಸೇವಾ ಕಾರ್ಯಗಳಿಗೆ ಒಂದು ದಿನವಾಗಿದ್ದು, ಕಲಿಕೆ ಮತ್ತು ಸ್ವಯಂ ಅನ್ವೇಷಣೆಯ ಜೀವಿತಾವಧಿಯ ಪ್ರಯಾಣದಲ್ಲಿ ಅವರ ನಿರಂತರ ಆಶೀರ್ವಾದ ಮತ್ತು ಮಾರ್ಗದರ್ಶಕವನ್ನು ಪಡೆಯುತ್ತದೆ. ಹಾಗಾದರೆ 2025ರಲ್ಲಿ ಗುರುಪೂರ್ಣಿಮೆ ಯಾವಾಗ ಬಂದಿದೆ, ಯಾವ ದಿನಾಂಕದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ, ಹಾಗೆ ಅದರ ಸಮಯ ಮತ್ತು ಪುಣ್ಯತಿಥಿ ಅಥವಾ ಶುಭ ಮುಹೂರ್ತವನ್ನು ನೋಡೋಣ ಬನ್ನಿ. ಈ ಬಾರಿ 2025ರಲ್ಲಿ ಗುರುವಾರ ಅಂದರೆ ಜುಲೈ 10ನೇ ತಾರೀಕು 2025ರಲ್ಲಿ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡಲಾಗುತ್ತೆ. ಇನ್ನು ಪೂರ್ಣಿಮೆಯ ತಿಥಿ ಪ್ರಾರಂಭವಾಗುವಂಥದ್ದು ಜುಲೈ 10ನೇ ತಾರೀಕು 2025ರಲ್ಲಿ ಬೆಳಗಿನ ಜಾವ 1:36ಕ್ಕೆ. ಇನ್ನು ಹುಣ್ಣಿಮೆ ತಿಥಿ ಕೊನೆಗೊಳ್ಳುವಂಥದ್ದು ಜುಲೈ 11ನೇ ತಾರೀಕು 2025ರಂದು ಬೆಳಿಗ್ಗೆ 2:06ಕ್ಕೆ. ಹಾಗಾದರೆ ನಾವು ಗುರುಪೂರ್ಣಿಮೆಯನ್ನು ಯಾಕೆ ಆಚರಣೆ ಮಾಡಬೇಕು? ಗುರುಪೂರ್ಣಿಮೆಯ ಮಹತ್ವ ಅಂದರೆ ಪ್ರಾಮುಖ್ಯತೆ ಏನು ಅಂತ ನೋಡೋಣ. ಗುರುಪೂರ್ಣಿಮೆಯ ಒಂದು ಪಾಲಿಸಬೇಕಾದ ಸಾಂಪ್ರದಾಯಿಕ. ಇದು ವಿಭಿನ್ನ ಆಧ್ಯಾತ್ಮಿಕ ಬೋಧನೆಗಳಲ್ಲಿ ಕಂಡುಬರುವಂತಹ ವಿವಿಧ ಕಥೆಗಳಿಂದ ಹುಟ್ಟಿಕೊಂಡಿದೆ. ಒಂದು ನಂಬಿಕೆಯ ಪ್ರಕಾರ ಶಿವದೇವರು ಈ ದಿನದಲ್ಲಿ ಅವರ ತಮ್ಮ ಜ್ಞಾನವನ್ನು ಜನರೊಂದಿಗೆ ಹಂಚಿಕೊಳ್ಳುತ್ತಾರೆ, ಅವರನ್ನು ಮೊದಲ ಗುರುವನ್ನಾಗಿ ಮಾಡುತ್ತಾರೆ. ಮತ್ತೊಂದು ಕಥೆಯು ವೇದವ್ಯಾಸರ ಜನನ ಬಗ್ಗೆ ಹೇಳುತ್ತದೆ. ಹಾಗೆ ಗುರುಪೂರ್ಣಿಮೆ ಎಂದು ತಮ್ಮ ನಾಲ್ವರು ಶಿಷ್ಯರೊಂದಿಗೆ ವೇದಗಳ ಬೋಧನೆಗಳನ್ನು ಹಂಚಿಕೊಳ್ಳುತ್ತಾರೆ. ಬೌದ್ಧ ಧರ್ಮವನ್ನು ಬುದ್ಧನು ದಿನವನ್ನು ಸಾರನಾಥದಲ್ಲಿ ತನ್ನ ಅನುಯಾಯಿಗಳಿಗೆ ತನ್ನ ಮೊದಲ ಧರ್ಮ ಪ್ರದೇಶವನ್ನು ನೀಡಿದನೆಂದು ಹೇಳಲಾಗುತ್ತೆ. ಅದೇ ರೀತಿ ಜೈನರು ಗುರುಪೂರ್ಣಿಮೆಯನ್ನು ಪೂಜ್ಯ ವ್ಯಕ್ತಿ ಮಹಾವೀರನು ತನ್ನ ಮೊದಲ ಅನುಯಾಯಿಯನ್ನು ಪಡೆದು ದಿನವೆಂದು ಆಚರಣೆ ಮಾಡುತ್ತಾರೆ. ನೋಡಿದ್ರಲ್ಲ? ಸೊ ಫ್ರೆಂಡ್ಸ್, ಇದು ಕಲಿಕೆ ಶಕ್ತಿಯನ್ನು ನೆನಪಿಸುತ್ತದೆ, ಹಾಗೆ ಬೆಳವಣಿಗೆಯು ಸಾಧಕವಾಗಿ ಜ್ಞಾನದ ಹಂಚಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಇನ್ನು ಗುರುಪೂರ್ಣಿಮೆಯ ಮಹತ್ವವು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಘಟನೆಯನ್ನು ಮೀರಿ ವಿಸ್ತರಿಸುತ್ತದೆ. ಇದು ಸಾಮಾಜಿಕ ಹಾಗೆ ಧಾರ್ಮಿಕ ಗಡಿಯನ್ನು ಮೀರಿದ ಸಾಂಸ್ಕೃತಿಕ ಆಚರಣೆ ಆಗಿದೆ ಅಂತಾನೆ ಹೇಳಬಹುದು. ಅಲ್ಲದೆ ಈ ದಿನದಿಂದ ಸುತ್ತಮುತ್ತಲಿನ ವ್ಯಕ್ತಿಗಳು ತಮ್ಮ ಶಿಕ್ಷಕರು ಹಾಗೆ ಮಾರ್ಗದರ್ಶಕವನ್ನು ಗೌರವಿಸುತ್ತದೆ. ಮೆಚ್ಚುಗೆಯ ಸುಂದರ ಪ್ರದರ್ಶನವನ್ನು ಕೂಡ ನಾವು ವೀಕ್ಷಣೆ ಮಾಡಬಹುದು. ಗುರುಪೂರ್ಣಿಮೆಯ ವ್ಯಕ್ತಿಗಳನ್ನು ಮಾತ್ರವಲ್ಲದೆ ಸಮಾಜವನ್ನು ರೂಪಿಸುವಲ್ಲಿ ಶಿಕ್ಷಕರು ವಹಿಸುವಂತಹ ಮೂಲಭೂತ ಪಾತ್ರವನ್ನು ಗುರುತಿಸಲು ಮೀಸಲಾಗಿರುವ ಒಂದು ದಿನವಾಗಿದೆ. ನೋಡಿದ್ರಲ್ಲ? ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿದ್ರಲ್ಲ, ಎಷ್ಟು ಗುರುವಿನ ಬಗ್ಗೆ ಎಷ್ಟು ನಮಗೆ ಹಂಚ್ಕೊಳ್ಳೋದು ಎಷ್ಟಿದೆ ಅಂತಂದರೆ ಅದು ಮುಗಿಯೋದೇ ಇಲ್ಲ. ಅಷ್ಟು ನಮಗೆ ತುಂಬ ಒಳ್ಳೆಯ ದಿನ ಇದು. ಗುರುಪೂರ್ಣಿಮೆಯ ಬಗ್ಗೆ ಎಷ್ಟು ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಗುರುಪೂರ್ಣಿಮೆಯ ಬಗ್ಗೆ ನಮ್ಮ ಮನಸ್ಸು ಮತ್ತು ನಮ್ಮ ಭಾವೋತ್ಮಕವನ್ನು ಅಭಿವೃದ್ಧಿಯಾಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೀನಿ ಅಂತ ಅಂದರೆ, ನಿಮಗೆ ಏನನ್ನಿಸ್ತು ಈ ವಿಡಿಯೋದಲ್ಲಿ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿದ್ರಲ್ಲ? ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಲ್ಲ, ಹೊಸಬ್ರು ನೋಡೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ. Okay friends, thank you for the watching. Okay, bye bye.